ಆರ್ಯ ಮತ್ತೆ ಸಿದ್ಧಾರ್ಥ್. ಆರ್ಯ, ಆರ್ಯ, ಸಿದ್ಧಾರ್ಥ್.
ಏನು ಪಪ್ಪ, ಇವತ್ತು ಇಷ್ಟೊಂದು ಸಂತೋಷವಾಗಿದ್ದೀರಾ?
ಏ, ಸಂತೋಷ ಅಂದ್ರೆ ಇವತ್ತು ನಿನ್ನ ಅಮ್ಮನ ಬರ್ಡೇ ಕಣೋ, ಅದಕ್ಕೆ ತುಂಬಾ ಸಂತೋಷವಾಗಿದ್ದೇನೆ.
ಪಪ್ಪ, ಹಾಗಿದ್ರೆ ಇವತ್ತು ನನಗೆ ತುಂಬಾ ಚಾಕ್ಲೇಟ್ ಸಿಗುತ್ತದೆ ಅಲ್ವಾ?
ಓ, ನಿನಗೆ ಚಾಕ್ಲೇಟ್ ಬೇಕಾ? ಆಯ್ತಪ್ಪ, ನಿನಗೆ ಎಷ್ಟು ಚಾಕ್ಲೇಟ್ ಬೇಕೋ ಅಷ್ಟು ಚಾಕ್ಲೇಟ್ ತಿನ್ನುವೆ ಅಂತ, ಆಯ್ತಾ?
ಓಕೆ ಪಪ್ಪ. ಪಪ್ಪ, ನಮ್ಮ ಮಮ್ಮಿ ಬರ್ತ್ಡೇಗೆ ಫೋಟೋಗ್ರಾಫರ್ ನಾನೇ, ಓಕೆನಾ?
ಹಾ. ಓ, ನೀನು ಫೋಟೋಗ್ರಾಫರ್ ಆಗ್ತೀಯಾ? ಆಯ್ತಪ್ಪ, ಆದ್ರೆ ಒಳ್ಳೆ ಒಳ್ಳೆ ಫೋಟೋ ತೆಗಿಬೇಕು.
ಆಯ್ತು ಪಪ್ಪ.
ಹಾ, ಕ್ಯಾಮ್ರಾ ಇಟ್ಕೊಂಡ್ಬಿಡು ಮತ್ತೆ.
ಪಪ್ಪ, ಮಮ್ಮಿಯಲ್ಲಿ ಬರ್ಡೇಗೆ ವಿಶ್ ಮಾಡಲಿಲ್ಲ.
ಹೌದಲ್ವಾ, ಲೋಕದಲ್ಲಿ ಒಂದ್ ನಿಮಿಷ. ದೀಪಾ, ದೀಪಾ, ಸ್ವಲ್ಪ ಹೊರಗಡೆ ಬಾ.
ಬಂದೆ.
ಮಮ್ಮಿ, ಏನ್ ಹೇಳ್ಬೇಕು?
ಏನ್ ಹೇಳ್ತೀರಾ ನೋಡಿ.
ಮದುವೆ ವಾರ್ಷಿಕೋತ್ಸವದ ಹಾರ್ದಿಕ ಶುಭಾಶಯಗಳು, ಅದ್ರ ಜೊತೆಗೆ happy birthday my lovely wife.
Thank you, thank you so much. Thank you ಮಗ.
Mummy, happy birthday.
Thank you ಮಗನೇ.
Deepa, ನನಗೆ ಇವತ್ತು ಎಷ್ಟು ಸಂತೋಷವಾಗ್ತಿದೆ ಗೊತ್ತಾ? ಏಕೆಂದ್ರೆ ಇಂದಿಗೆ ನಾವು ಮದುವೆ ಆಗಿ 12 ವರ್ಷಗಳು ಕಳೆದವು. ಕಳೆದ ಪ್ರತಿಯೊಂದು ಕ್ಷಣಗಳೇ ಸುಂದರ ಕ್ಷಣಗಳೇ. ಇಬ್ಬರು ಸುಂದರವಾದ ಇಬ್ಬರು ಮುದ್ದಿನ ಮಕ್ಕಳು, ಈ ಸುಂದರವಾದ ಮನೆ ಹಾಗೂ ಈ ಮನೆಯಲ್ಲಿ ಪ್ರತಿದಿನ ದೀಪಗಳು ಬೀಳಲಿ ಮತ್ತು ಅರಗಲಿ.
ಸುಮ್ಮನೆ ಮಕ್ಕಳೆಲ್ಲ ಇದ್ದಾರೆ. ನೋಡಿ ಅಂದ್ರೆ ನಿಮ್ಗೆ ಇಷ್ಟ ಆಗ್ಬೇಕು ಅಂತಾನೆ ನಾವು ಮೊದಲು ಸರಿ ಮೀಟ್ ಆಗಿದ್ವಲ್ಲ, ಅದೇ ಸೀರೆ ಉಟ್ಕೊಂತ ನೀವು ನಿನ್ನೆನೆ ಹೇಳಿದ್ರಿ, ಅದಕ್ಕೆ ನೆನಪು ಮಾಡಿ ಅದೇ ಸೀರೆ ಅದೇ ಜ್ಯುವೆಲರಿ ಹಾಕೊಂಡಿದ್ದೀನಿ.
ಹಾ,
ಖುಷಿ ತಾನೆ? ಹಾ, ಇನ್ನೊಂದು ವಿಷಯ ಮರ್ತೇ ಬಿಟ್ಟಿದೆ, ಬೇಕರಿಯನ್ನು ಕಾಲ್ ಮಾಡಿದ್ದ, ಕೇಕ್ ರೆಡಿ ಆಗಿದೆ ಅಂತ ಹೋಗಿ ತರಬೇಕು.
ಹೌದಲ್ವಾ, ನೆನಪೇ ಮರ್ತು ಬಿಟ್ಟಿತ್ತು. ಓಕೆ, ಹಾಗಿದ್ರೆ ನಾನು ಕೇಕನ್ನು ತೆಗೆದುಕೊಂಡ್ ಬರ್ತೇನೆ. ಬರ್ಡೇಗೆ ಮತ್ತೆ ಇದಕ್ಕೆ ಜ್ಯೂಸ್ ವ್ಯವಸ್ಥೆ ಹಾಗೂ ಎಲ್ಲ ವ್ಯವಸ್ಥೆ ಮಾಡಿಡ್ಬೇಕು. ಓಕೆ,
ಖಂಡಿತ.
ಬಾಯ್ ಮಕ್ಕಳ, ಬಾಯ್.
ಒಂದ್ ನಿಮಿಷ ಬನ್ನಿ ಇಲ್ಲಿ, ಒಂದ್ ನಿಮಿಷ ನಿಂತ್ಕೊಂಡಿರಿ ಇಲ್ಲಿ. ಅದು ಇವತ್ತು ನಮ್ಮ ವೆಡ್ಡಿಂಗ್ ಆನಿವರ್ಸರಿ ಅಲ್ವಾ, ಅದಕ್ಕೆ ನನಗೆ ಈ ಮಲ್ಲಿಗೆ ಅಲ್ಲದೆ ಇನ್ನೂ ಸ್ವಲ್ಪ ಹೆಚ್ಚಿಗೆ ಮಲ್ಲಿಗೆ ಮುಡಿಬೇಕಂತ ಆಸೆ ಆಗ್ತಿದೆ.
ಹ್ಮ್ ಹ್ಮ್
ನನಗೋಸ್ಕರ ಮಲ್ಲಿಗೆ ತಗೊಂಡ್ಬರ್ತೀರಾ?
ಏ, ಈ ನನ್ನ ಮಡದಿಗೆ ಮಲ್ಲಿಗೆ ಏನು, ಮಲ್ಲಿಗೆ ತೋಟವನ್ನೇ ತಂದು ನಿಮ್ ಮುಂದೆ ಇಡ್ತೇನೆ, ಆಯ್ತಾ?
ಸರಿ ಸರಿ, ಓಕೆ, ಹೋಗಿ ಬನ್ನಿ ಹಾಗಿದ್ರೆ.
ಸರಿ, ಹೋಗಿ ಬರ್ತೇನೆ.
ಆಯ್ತು.
ಓಕೆ, ಬಾಯ್ ಮಕ್ಕಳ, ಬಾಯ್.
ಶೌರ್ಯ ಬಾಯಿಲಿ ನೋಡು, ನೀನ್ ಇಲ್ಲೇ ಇದ್ಕೊಂಡು ನನಗೆ ಚಿಕ್ಕ ಪುಟ್ಟ ಕೆಲಸಕ್ಕೆ ಸಹಾಯ ಮಾಡು, ಆಯ್ತಾ? ನೀನು ಮಕ್ಕಳ ಜೊತೆ ಹೊರಗಡೆ ಆಟ ಆಡ್ಕೊ, ಸರಿನಾ?
ಆಯ್ತು ಮಮ್ಮಿ.
ಆಯ್ತಪ್ಪ.
ಹಾಯ್, ನನ್ನ ಮಾಜಿ ಪ್ರೇಯಸಿ ದೀಪಾ, ಎಷ್ಟು ಸುಂದರವಾಗಿ ನಡೆಸಿರುವೆ ನಿನ್ನ ಸಂಸಾರವನ್ನು ನಿನ್ನ ಮುದ್ದಾದ ಮಕ್ಕಳೊಂದಿಗೆ. ದೀಪಾ, ಈ ನಿನ್ನ ಮುದ್ದಾದ ಮಕ್ಕಳು ನಿನ್ನ ಪತಿದೇವ ಆಪದ್ ಬಾಂಧವ ದಿಗಂತನದ್ದೋ ಅಲ್ವಾ? ನನ್ನಂತೆ ನಿನ್ನ ಗತೆಯೇ ಸುಖ ಉಂಡವರ ಪುರುಷೋತ್ತಮರದೋ?
ಸಾಕು, ಬಾಯಿ ಮುಚ್ಚ ಮೂರ್ಖ. ಎಲ್ಲರೂ ನೀನ್ ಹಾಗೆ ಹಾದಕ್ಕೆ ಹುಟ್ಟಿದ ಅಂತ ಅನ್ಕೊಂಡಿದ್ಯೇನೋ? ಇಷ್ಟು ಹೀನಾಯವಾಗಿ ಮಾತನಾಡ್ತಿದ್ಯಲ್ಲ, ನನಗೆ ಅನಿಸ್ತಾ ಇದೆ ನೀನು ಒಬ್ಬ ಅಪ್ಪನಿಗೆ ಹುಟ್ಟಿದ ಕುಳಾನೇ ಅಲ್ಲ ಅಂತ.
ಏನಂದೆ? ನೋಡು, ನಿನ್ನ ರೋಷ, ಆವೇಶ, ಆಕ್ರೋಶ ಕ್ಷಣ ಮಾತ್ರ. ನೋಡು, ನಿನ್ನ ಗಂಡ ಏನ್ ಮಾಡಿದಾನ ಗೊತ್ತಾ? ಏನ್ ಮಾಡಿದಾನ ಗೊತ್ತಾ? ನಾನು ಕೊಲೆ ಮಾಡ್ಬೇಕಾದ್ರೆ ನೋಡ್ಕೊಂಡು ಬಂದಿದ್ದಾನೆ. ಈಗ ಏನ್ ಮಾಡ್ಬೇಕು? ಈಗ ಏನ್ ಮಾಡ್ಬೇಕು? ನಿನ್ನ ಕೊಲೆ ಮಾಡ್ಬೇಕು. ನಿನ್ನ ಕೊಲೆಯ ಅಪವಾದವನ್ನು ನಿನ್ನ ಗಂಡನ ಮೇಲೆ ಹಾಕಿ ಅವನನ್ನ ಜೈಲಿಗೆ ತಳ್ಳಬೇಕು. ಹೇಗಿದೆ ನನ್ನ ಪ್ಲಾನು?
ಯಾಕೋ ಹೀಗ್ ಮಾಡ್ತಾ ಇದೀಯ? ನೀ ಮಾಡೋ ಪಾಪ ಕೃತ್ಯಕ್ಕೆ ನಮ್ಗೆ ಯಾಕೋ ಬಲಿ ತಗೊಳ್ತಾ ಇದೀಯ? ನಿನ್ನ ಕಾಲಿಗೆ ಬಿದ್ದರೆ ಬೇಡ್ಕೊಳ್ತೀನೋ, ನಮ್ಮ ಸಂಸಾರ ಹಾಳು ಮಾಡ್ಬೇಡ, ದಯವಿಟ್ಟು ಬಿಟ್ಬಿಡು, ನಮ್ಮನ್ನ ಏನು ಮಾಡ್ಬೇಡ.
ನೋಡು, ನಾನು ಇಲ್ಲಿಂದ ಹೊರಟು ಹೋಗಲು ಬಂದಿಲ್ಲ. ನಿನ್ನ ಸಾವಿನ ಲೆಕ್ಕಾಚಾರ ಅಂದ್ರೆ ನನಗೇನು ಲಾಭ ಇದೆ ಅಂತ ಲೆಕ್ಕಾಚಾರ ಹಾಕಿಕೊಂಡೇ ಇಲ್ಲಿ ಬಂದಿದ್ದೇನೆ. ನಾನು ಉಂಡು ಬಿಟ್ಟಿರುವ ಎಲೆಯ ಮೇಲೆ ತಿನ್ನುವ ಆ ನಿನ್ನ ಗಂಡ ದಿಗಂತನಿಗೆ ಯಾವತ್ತೂ ತೋರಿಸಲಾರದ ಅಂತ್ಯವನ್ನು ಕೊಡ್ತೇನೆ, ಅಂತ್ಯ. ಲೇ ದೀಪ, ನನ್ನ ಮಡಿಲಲ್ಲಿ ಮಲಗಿದ ಇನ್ನು ನೀನು ಮರಣ ದೇವತೆಯ ಮಡಿಲಲ್ಲಿ ಮಲಗಬೇಕು, ಮಲಗಬೇಕು.
ಶೌರ್ಯ, ತಪ್ಪಿಸ್ಕೋ, ಇಲ್ಲ ತಪ್ಪಿಸ್ಕೋ. ಮುಂದೆ ಹೋಗಿ ವಿದ್ಯಾವಂತನಾಗಿ ಈ ಪಾಪಿಗೆ ತಕ್ಕ ಶಿಕ್ಷೆಯನ್ನು ಕೊಡು. ಓಡು ಶೌರ್ಯ, ಮಾಡು, ಮಾಡು ಶೌರ್ಯ.
ಇವನು ಸಾಕ್ಷಿ ಆಗ್ತಾನಂತ ನಾನು ಊಹಿಸಿರಲಿಲ್ಲ. ಹಲೋ ಹಲೋ, ಹಾ, ಪೊಲೀಸ್ ಸ್ಟೇಷನಾ? ಯಾರಂತ ಮುಖ್ಯ ಅಲ್ಲ, ಏನು ವಿಷಯ ಅಂತ ಮುಖ್ಯ. ನೋಡಿ, ಹೌಸ್ ನಂಬರ್ 28 ಮಹಾದೇವ ನಗರದಲ್ಲಿ ದಿಗಂತ್ ಎನ್ನುವರು ತನ್ನ ಪತ್ನಿಗೆ ಬರ್ಬರವಾಗಿ ಕೊಲೆ ಮಾಡಿದ್ದಾನೆ, ಬರ್ಬರವಾಗಿ. ಆ.